ನಮಸ್ಕಾರ, vara bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ vara bhavishya ಕಾರ್ಯಕ್ರಮದಲ್ಲಿ 12 ರಾಶಿಗಳ ಇಡೀ ವಾರದ ಫಲಾಫಲಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಶಾಸ್ತ್ರಿಗಳೇ, ಮೊದಲಿಗೆ ಮೇಷದಿಂದ 4 ರಾಶಿಗಳ ಇಡೀ ವಾರದ ಫಲಾಫಲಗಳು ಹೇಗಿದೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ vara bhavishya ಕಾರ್ಯಕ್ರಮದಲ್ಲಿ ಹೆಸರೇ ಹೇಳ್ತಾ ಇದೆಯಲ್ಲ, ವಾರದ ಭವಿಷ್ಯ ಅಂತ. ಇಡೀ ವಾರ ನಿಮ್ಮ ಒಂದು ಹಾದಿ ಹೇಗಿರುತ್ತೆ ಗಮನಿಸ್ತಾ ಹೋಗೋಣ. ಗ್ರಹಗಳ ಸಂಚಾರದ ಮೇಲೆ ನಮ್ಮ ಮೇಲೆ ಒಂದಷ್ಟು ಪ್ರಭಾವ ಪರಿಣಾಮಗಳು ಬೀರುತ್ತೆ. ಇದರಿಂದ ಏನು ತೊಡಕಾಗುತ್ತೆ, ಏನು ಶುಭ ಫಲ ಇದೆ, ಏನು ಸರಿಪಡಿಸ್ಕೊಳ್ಬೇಕು, ಯಾವ ಆರಾಧನೆ ಮಾಡಬೇಕು, ಇದನ್ನು ನಾವು ಗಮನಿಸ್ತಾ ಹೋಗೋಣ. ನಾವು ಮೊದಲಿಗೆ ಮೇಷರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ತುಂಬ ಅನುಕೂಲ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ. ಕರ್ಮಸ್ಥಾನದ ಅಧಿಪತಿ ತುಂಬ ಚೆನ್ನಾಗಿದ್ದಾನೆ, ಲಾಭದಲ್ಲಿದ್ದಾನೆ, ಮತ್ತು ಕುಜನು ಚೆನ್ನಾಗಿದ್ದಾನಲ್ಲ, ಹೀಗಾಗಿ ಈ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಇಂಥ ಕ್ಷೇತ್ರದಲ್ಲಿ ಇರೋರಿಗೆ ತುಂಬ ಚೆನ್ನಾಗಿರ್ತದೆ, ಬಲ ಇರ್ತದೆ. ಸಪ್ತಮದಲ್ಲಿ ಚಂದ್ರ ಇದ್ದಾನೆ, ಸಂಗಾತಿಯಿಂದ ಸಹಕಾರ ಇರುತ್ತೆ. ಅಲ್ಲಿ ಮಾಂದಿಯೂ ಇರೋ ಕಾರಣದಿಂದಾಗಿ ಸಣ್ಣ ಪುಟ್ಟ ಕಲಹಗಳು, ಸಣ್ಣ ಪುಟ್ಟ ಮನಸ್ತಾಪಗಳು ಬರುತ್ತೆ. ಅದಕ್ಕೇನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇನ್ನು ಮುಖ್ಯವಾಗಿ ಸಾಲದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಸೂಚಿಸುತ್ತೆ. ಕಾರಣ ಏನಪ್ಪ ಅಂತಂದರೆ, ಮಾಂದಿ ಮಂಗಳವಾರದ ಮಟ್ಟಿಗೆ ಸ್ವಲ್ಪ ಮಂಗಳವಾರ ಸಾಲದ ಸ್ಥಾನಕ್ಕೆ ಹೋದಾಗ ನಿಮಗೆ ಸ್ವಲ್ಪ ಸಾಲ ಬಾಧೆ ಅಥವಾ ದೇಹಕ್ಕೆ ಪೆಟ್ಟು ಬೀಳ್ತಕ್ಕಂಥದ್ದು ಇಂಥದ್ದೊಂದು ತೊಡಕನ್ನು ಸೂಚಿಸುತ್ತೆ. ಹೆಚ್ಚಿನ ಶುಭ ಫಲ ಇದೆ, ಆತಂಕ ಬೇಡ. ವಾರದ ಆದಿಯಲ್ಲಿ ನಿಮಗೆ ಹೆಚ್ಚಿನ ಬಲ ಇದೆ, ಕಾಣ್ತೀರಾ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸೋಣ. ವಾರದ ಅಂತ್ಯದಲ್ಲಿ ನಿಮಗೆ ನೋಡಿ, ಮಾಂದಿ ಹಾಗೂ ಈ ಚಂದ್ರರ ಸಂಚಾರದ ಗಮನಿಸ್ಕೊಂಡಾಗ ಅಷ್ಟಮದಲ್ಲಿ ಚಂದ್ರ ಸಂಚಾರ ಆಗ್ತಾನೆ, ಮಾಂದಿ ಸುಖಸ್ಥಾನದಲ್ಲಿ ಹಾಗೂ ಪಂಚಮ ಸ್ಥಾನದಲ್ಲಿ ಸಂಚರಿಸುತ್ತೆ. ಇದೇನಪ್ಪ ಮಾಡುತ್ತೆ ಅಂತಂದರೆ ಸ್ವಲ್ಪ ನೀರಿನಿಂದ ತೊಡಕುಂಟಾಗ್ತಕ್ಕಂಥದ್ದು, ಕೃಷಿಕರಿಗೆ ಸ್ವಲ್ಪ ಅವ್ಯವಸ್ಥೆಗಳಾಗ್ತಕ್ಕಂಥದ್ದು, ಯಾರು ನೀರನ್ನು ಆಶ್ರಯಿಸಿದಾರೋ ನೀರನ್ನು ಆಶ್ರಯಿಸಿ ಮಾಡ್ತಕ್ಕಂತಹ ಕೆಲಸಗಳಿಗೆ ಸ್ವಲ್ಪ ಹಿನ್ನಡೆ ಬರುತ್ತೆ, ಸಹೋದರಲ್ಲಿ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ, ಈ ಥರದ್ದೆಲ್ಲ ಇದೆ. ಸ್ವಲ್ಪ ಗಂಟಲು ಬಾಧೆ ಉಂಟಾಗಬಹುದು, ಜೊತೆಗೆ ಕಿವಿ ಸಮಸ್ಯೆ ಬರಬಹುದು, ಭಯ ಉಂಟಾಗಬಹುದು. ಈ ರೀತಿಯ ಒಂದು ತೊಡಕುಗಳು ವಾರದ ಆದಿಯಲ್ಲಿ ಒಂದು ಬಲ ಇದ್ದರೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕ್ಲಿಷ್ಟತೆಯನ್ನು ಎದುರಿಸಬೇಕಾಗತ್ತೆ ಮೇಷರಾಶಿಯವರು. ಇದಕ್ಕೇನು ಪರಿಹಾರ? ದುರ್ಗಾ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ, ಅಲ್ಲಿ ಅಮ್ಮನವರಿಗೆ ಒಂದು ಅಕ್ಕಿ ಕಡಲೆಬೇಳೆ ಪಾಯಸ ನೈವೇದ್ಯ ಮಾಡಿಸಿ ನೀವು ಪ್ರಸಾದ ತಗೊಳ್ಳಿ. ಅದು ನಿಮಗೆ ಈ ವಾರ ಇಡೀ ಒಂದು ಬಲ ತಂದುಕೊಡುತ್ತೆ. ಇನ್ನು ವೃಷಭ ರಾಶಿ ಗಮನಿಸೋಣ.
ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ಚಂದ್ರ ನೋಡಿ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಆದರೆ ಚಂದ್ರ ಮಾಂದಿ ಸೇರ್ತಾರೆ ಈ ಎಲ್ಲಿ ಆರನೇ ಮನೆಯಲ್ಲಿ, ಷಷ್ಠ ಸ್ಥಾನ, ಅದು ಶತ್ರುಸ್ಥಾನ. ಹೀಗಾಗಿ ಸ್ವಲ್ಪ ಮನಸ್ತಾಪಗಳು ಬರುತ್ತೆ, ಶತ್ರುಗಳ ಬಾಧೆ ಶುರುವಾಗುತ್ತೆ, ಸಾಲ ಬಾಧೆ ನಿಮಗೂ ಕೂಡ ಶುರುವಾಗ್ತಕ್ಕಂತಹ ಸಾಧ್ಯತೆ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಕಷ್ಟಗಳು, ಮಕ್ಕಳಲ್ಲಿ ಮನಸ್ತಾಪ ಬರತಕ್ಕಂಥದ್ದು, ಈ ಥರದ್ದೆಲ್ಲ ವಾರದ ಆದಿಯಲ್ಲಿ ನಿಮಗೆ ಕೆಲಸದ ಮಟ್ಟಿಗೆ ತುಂಬ ಚೆನ್ನಾಗಿದೆ. ಆದರೆ ಬೇರೆ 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 ಕಿರಿಕಿರಿ ಇದೆಯಲ್ಲ, ಅದನ್ನು ಅನುಭವಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಮನಸ್ಸಿಗೆ ಸ್ವಲ್ಪ ಪೆಟ್ಟು ಬೀಳುತ್ತೆ. ಪಾಪಗ್ರಹಗಳ ಜೊತೆಗೆ ಚಂದ್ರ ಸೇರಿಬಿಟ್ರೆ ಸ್ವಲ್ಪ ಮಾನಸಿಕವಾಗಿ ಕೊರಗೋದು, ಚಿಂತೆ ಮಾಡೋದು, ಈ ಥರದ್ದು ಲಕ್ಷಣ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸೋಣ. ವಾರದ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಸಹೋದರಲ್ಲಿ ಮನಸ್ತಾಪ ಬರುತ್ತದೆ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಮುಖ್ಯವಾಗಿ ಹೊರಗಿನ ಆಹಾರ ತೊಗೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ವೀಕೆಂಡಲ್ಲಿ ಏನಾದರೂ ಬೇರೆ ಬೇರೆ ಪ್ಲ್ಯಾನ್ಸ್ ಇದ್ದರೆ ಅದಕ್ಕಾಗಿ ನೀವು ಹೊರಗಿನ ಆಹಾರಕ್ಕೆ ನೀವು ಏನು ಅಡಿಕ್ಟ್ ಆದರೆ ಕಷ್ಟ ಆಗುತ್ತೆ. ಆ ವಾರ ನೀವು ಅಂದರೆ ವಾರದ ಅಂತ್ಯದ ಮಟ್ಟಿಗೆ ಆಹಾರದಲ್ಲಿ ತುಂಬ ಗಮನ ವಹಿಸಬೇಕು. ಯಾಕೆಂದರೆ ಅಲ್ಲಿ ಸ್ವಲ್ಪ ಆಹಾರ ತೊಡಕಿನಿಂದಾಗಿ ಆರೋಗ್ಯವೇ ವ್ಯತ್ಯಾಸ ಆದರೆ ಬಹಳ ಕಷ್ಟ ಈ ಕಾರಣದಿಂದ. ಇದಕ್ಕೇನು ಪರಿಹಾರ ಗಮನಿಸಿ. ವೃಷಭ ರಾಶಿಯವರು ಬಹಳ ಮುಖ್ಯವಾಗಿ ಚಂದ್ರಮಾಂದಿಯರ ತೊಡಕು ಅಲ್ಲಿ ಶುಕ್ರ ಸ್ಥಾನದಲ್ಲಿ ಏರ್ಪಾಡಾಗೋದ್ರಿಂದಾಗಿ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಪಾಯಸ ನೈವೇದ್ಯ ಮಾಡಿಸಿ ಮನೆಯವರೆಲ್ಲ ತಗೊಳ್ಳಿ, ನೀವು ತಗೊಳ್ಳಿ. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಮಾನಸಿಕ ಸ್ವಲ್ಪ ಅಸಮಾಧಾನ, ವೃತ್ತಿಯಲ್ಲಿ ಸ್ವಲ್ಪ ಹೊರೆ ಬರುತ್ತದೆ ನಿಮಗೆ. ಕಾರಣ ಏನಪ್ಪ ಅಂದರೆ ಗುರು ವ್ಯಯದಲ್ಲಿರೋ ಕಾರಣದಿಂದಾಗಿ ವರ್ಕ್ ಪ್ರೆಷರ್, ಬೇರೆಯವ್ರ ಕೆಲಸನೂ ನೀವೇ ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಚಂದ್ರ ಬೇರೆ ಮನೋಸ್ಥಾನದಲ್ಲಿದ್ದಾನೆ, ಬಲ ಇಲ್ಲ ಅಂತಲ್ಲ, ಚಂದ್ರನಿಗೆ ಪಕ್ಷದ ಬಲ ಚೆನ್ನಾಗಿದೆ. ಹೀಗಾಗಿ ನೀವು ಚೇತರಿಸ್ಕೊಳ್ತೀರಾ, ಗೆಲುವು ಸಿಗ್ತದೆ, ಮಾನಸಿಕ ಉತ್ಸಾಹ ಇವೆಲ್ಲ ಇರ್ತದೆ. ಸಣ್ಣ ಪುಟ್ಟ ಕೊರತೆಗಳು, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿ. ಬಂಧು ಮಿತ್ರರಲ್ಲಿ ಸ್ವಲ್ಪ ಹುಷಾರಾಗಿರಿ, ಅವ್ರ ಜೊತೆಗೆ ಮಾತನಾಡುವಾಗ ವ್ಯವಹರಿಸುವಾಗ ಸ್ವಲ್ಪ ಹುಷಾರು. ಕೃಷಿಕರಿಗೆ ಸ್ವಲ್ಪ ಹಿನ್ನಡೆ ಇದೆ, ಕೆಲಸಗಳಾಗೋದಿಲ್ಲ. ಯಾವುದೋ ಒಂದು ಕೆಲಸ ಹಚ್ಕೊಂಡಿರ್ತೀರ, ಆ ಕೆಲಸ ಮುಂದೂಡಲ್ಪಡುತ್ತೆ, ಇಲ್ಲ ಇನ್ನೇನೋ ಒಂದು ತೊಡಕು, ಈ ಥರದ್ದೊಂದು ತೊಡಕನ್ನು ಸೂಚಿಸ್ತಾ ಇದೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಹಣಕಾಸಿಗೆ ತೊಡಕಾಗುತ್ತೆ, ತೊಂದರೆ ಮಾಡ್ಕೊಳ್ತೀರಾ, ಆರೋಗ್ಯವೂ ವ್ಯತ್ಯಾಸ ಆಗುತ್ತೆ, ಶಿರೋಬಾಧೆ, ಮುಖ್ಯವಾಗಿ ಕಣ್ಣಿನ ಬಾಧೆ ಉಂಟಾಗೋ ಸಾಧ್ಯತೆ ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರು. ಕನ್ನಡಕ ಅಥವಾ ಕಣ್ಣಿನ ನೀವೇನು ಉಪಕರಣಗಳು, ಮಾತ್ರೆಗಳು ಇತ್ಯಾದಿ ಇದ್ದರೆ ಅದನ್ನು ರೆಗ್ಯುಲರಾಗಿ ತಗೋಬೇಕು, ಇಲ್ಲಾಂದರೆ ಮತ್ತೆ ವ್ಯತ್ಯಾಸ ಮಾಡಿಕೊಳ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಮತ್ತು ಸ್ವಲ್ಪ ಮಟ್ಟಿಗೆ ಸಂಗಾತಿ ಸಹಕಾರ ಚೆನ್ನಾಗಿದೆ. ವಾರದ ವೀಕೆಂಡಲ್ಲಿ ನಿಮಗೆ ಹಣಕಾಸಿನ ಸಹಾಯವೂ ಉಂಟಾಗುತ್ತೆ. ಜೊತೆಗೆ ಸಂಗಾತಿಯಲ್ಲಿ ನಿಮಗೆ ವಿಶೇಷವಾದ ಅನುರಾಗ, ಪ್ರೀತಿ ಇವುಗಳಿಂದಾಗಿ ಒಂದು ಸಮಸ್ಥಿತಿಗೆ ಬರ್ತದೆ. ಇದಕ್ಕೇನಪ್ಪ ಪರಿಹಾರ? ಮಿಥುನ್ ರಾಶಿಯವರಿಗೆ ವಸ್ತುತಃ ನೀವು ಪ್ರತಿ ದಿವಸ ಗುರುಸ್ಮರಣೆ ಮಾಡಬೇಕು. ಪ್ರತಿ ದಿವಸ ಗುರು ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಅದರ ಜೊತೆಗೆ ಅನ್ನಪೂರ್ಣೇಶ್ವರಿ ಸನ್ನಿಧಾನಕ್ಕೆ ಹಾಲಿನ ಅಭಿಷೇಕ ಮಾಡಿಸಿ. ಕರ್ಕಟಕ ರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ನಿಮಗೆ ಚಂದ್ರಮಾಂದಿ ಚಂದ್ರನಿಗೆ ಪಕ್ಷದ ಬಲ ಚೆನ್ನಾಗಿದೆ, ಹೀಗಾಗಿ ಕೃಷಿಕರಿಗೆ ತುಂಬ ಚೆನ್ನಾಗಿರ್ತದೆ. ಮಾರುಕಟ್ಟೆಗಳಲ್ಲಿ ಒಂದು ಸಣ್ಣ ಪುಟ್ಟ ತೊಡಕನ್ನು ಕಾಣ್ತೀರ. ಯಾವುದಾದ್ರು ನೀವು ಮಾರ್ಕೆಟ್ಗೆ ಹೋಗಿದ್ರೆ ಅಥವಾ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹಣ್ಣು ಹೂವು ಈ ಥರದ್ದು ಎಷ್ಟೋ ಒಂದು ಸಲ ಮಾರ್ಕೆಟ್ಗೆ ಹೋಗಿ ಬಂದುಬಿಟ್ಟು ಎಲ್ಲ ಊರುಗಳಲ್ಲೂ ಇರ್ತದೆ ಒಂದು ಬಿಗ್ ಮಾರ್ಕೆಟ್ ಅಥವಾ ಬಜಾರ್ಗಳು, ಅಲ್ಲೂ ಆಗಬಹುದು. ಅಲ್ಲೆಲ್ಲ ಸ್ವಲ್ಪ ತೊಡಕುಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ಬೇಕು. ಉಳಿದ ಹಾಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಕೆಲಸದಲ್ಲಿ ಸೋಮವಾರ ಆಗಬಹುದು, ಮಂಗಳವಾರ ಆಗಬಹುದು, ಬುಧವಾರ ಆಗಬಹುದು, ವೃತ್ತಿಯಲ್ಲಿ ಯಾವುದೇ ತೊಡಕಿಲ್ಲ ನಿಮಗೆ. ಯಾಕೆಂದರೆ ಕರ್ಮಾಧಿಪತಿ ಬಲ ಚೆನ್ನಾಗಿರೋದ್ರಿಂದ ಕರ್ಕಟಕ ರಾಶಿಯವರಿಗೆ ಕೆಲಸದಲ್ಲಿ ನೀವು ಏನು ಮಾಡಿದ್ರೆ ಅದೇ ಏನು ಸಿದ್ಧಿ, ಅದಕ್ಕೆ ಫಲ ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸೋಣ. ಸ್ವಲ್ಪ ಆರೋಗ್ಯ ಬಾಧೆಯಿಂದಾಗಿ ವ್ಯಯ, ಅನಾನುಕೂಲ ಹೆಚ್ಚಾಗುತ್ತೆ, ಹಾನಿ ಹೆಚ್ಚಾಗುತ್ತೆ. ಹೀಗಾಗಿ ಹಾನಿಯಾದರೆ ಕಷ್ಟ, ಚೇತರಿಸ್ಕೊಳ್ಳೋದು ಕಷ್ಟ. ಹೀಗಾಗಿ ಸ್ವಲ್ಪ ಹುಷಾರು ಹುಷಾರು. ವಾರದ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಹೆಚ್ಚಿನ ಹಾನಿ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು, ಸ್ವಲ್ಪ ಸಣ್ಣ ಪುಟ್ಟ ತೊಡಕುಗಳು ಬರಬಹುದು ವೃತ್ತಿಯಲ್ಲಿ, ಸ್ವಲ್ಪ ಹುಷಾರು. ಇದಕ್ಕೇನಪ್ಪ ಪರಿಹಾರ? ಕರ್ಕಟಕ ರಾಶಿಯವರಿಗೆ ಬಹಳ ಮುಖ್ಯವಾಗಿ ಒಂದು 4 ಜನಕ್ಕೆ ನಿಮಗೆ ಸಾಮರ್ಥ್ಯ ಇರುವ ಮಟ್ಟಿಗೆ ಅನ್ನದಾನ ಮಾಡಿದ್ರೆ ಬಹಳ ಒಳ್ಳೆಯದು. ಅಥವಾ ಯಾವುದಾದ್ರು ದೇವಸ್ಥಾನದಲ್ಲಿ ಅನ್ನದಾನ ಸೇವೆಯನ್ನು ಬರೆಸಿದ್ರೆ ಅದು ತುಂಬ ತುಂಬ ಒಂದು ಬಲ ಬರ್ತದೆ. ಇದನ್ನು ಮಾಡಿ. ಇದು 4 ರಾಶಿಗಳ ಫಲಾಫಲ.
ಇನ್ನು ಉಳಿದ ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. vara bhavishya ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.